ಹ್ಞೂ ನೋಡ್ರಕ್ಕ ಅದಕ್ಕೆ ನೋಡ್ರಕ್ಕೆ. ಅಯ್ಯೋ ಮಾತಾಡಂಗಿಲ್ಲ ಕಂದ್ಬಿಡವ, ಮನೆ ಮಾತ್ರವ ಸುಮ್ಮನೆ ಮಾತಾಡೋದೇ ಅಲ್ಲ ಕೆಂಪಕ್ಕ. ಹೆಂಗಕ್ಕ ಮನೆ ಮಾತ್ರವ ಯಾರುವೇ ಇದು ಮಾಡಂಗಿಲ್ಲ ಕಂತ. ಈ ಓಸಿ ಚೆನ್ನಾಗಿದ್ದದ ಮನೆ, ಅದು ಎಷ್ಟು ಕೋಟಿ ಖರ್ಚು ಮಾಡಿದ್ದಾರೋ. ಚೆನ್ನಾಗದೆ ಅದಕ್ಕೆ ಮನೆ. ಹ್ಞೂ ಹ್ಞೂ ಚೆನ್ನಾಗದೆ ಕಣವ. ಬನ್ನಿ ಅಡುಗೆ ಮನೆ ನೋಡೋದ. ಓ ಹೋ ಹೋ ಹೋ, ಹೋಗತ್ತಾಗೆ. ಅಲ್ಲ ಹೆಂಗ್ಸ್ರ ಮನೆ ಬರೀ ಆಳ್ಗಳು ಬರ್ತಾರೆ ಅಂತ ಅಂತಾರೆ, ಏನು ಈ ಮೊಟ್ಟಿಗೆ? ಅಲ್ಲ ಎಲ್ಲಾರೇ ಒಂಚೂರು ಕಪ್ಪು ಕಸಿ ಇದ್ದದಕ್ಕ ಗೋಡೆಯಲ್ಲಿ ತಾನೇ ಅದು ಹೆಂಗೆ ಮಡಗಿದಾರು ಮನೆಯ. ಹೋಗತ್ತಾಗೆ ತೇಜು ಅದೃಷ್ಟ ಮಾಡೋಳೆ ಮಾತ್ರ. ಪದ್ಮ ಮನೆ ಮಾತ್ರ ಭಾಳ ಚೆನ್ನಾಗದೆ ಕಣವ.
ಓ ಅಕ್ಕವ್ರೆ, ಬನ್ನಿ ಬನ್ನಿ ಕುತ್ಕೊ ಬನ್ನಿ.
ಹಾ ಬರ್ತೀವಿ ಬರ್ತೀವಿ ಅಣ್ಣ ಬರ್ತೀವಿ.
ಅಕ್ಕ ಹೆಂಗಕ್ಕ ಹೆಂಗ ಅನಿಸ್ತು?
ಅಯ್ಯೋ ಅನ್ಸದೇನು ಮಗ, ಅನ್ಸದೇನು ಹೋಗು. ಚಂದಗನಾಗದೆ ಕಣ್ ಪದ್ಮ ಮಾತ್ರವ. ಯಾರಪ್ಪ ತೋರಾಕ್ತಾರು?
ಆಮೇಲೆ ಬ್ರೋಕರೆಯ ಬ್ರೋಕರು ಅವ್ರು ತೋರಾಕಿದ್ದು.
ಹೋಗು ನಿಜವಾಗ್ಲೂ ಮಗ ಮನೆ ಮಾತ್ರವ. ಅಯ್ಯೋ ನಿಮ್ಮ ಮನೆ ಏನ್ ಮಾಡಕ್ಕೆ ಓಸಿ ಚಂದಗನಾಗಿದ್ದದ ಮಗ, ಭಾಳ ಚೆನ್ನಾಗದೆ ಕಣ್ ಮಗ.
ಓ ಒಟ್ಟಿಗೆ ಗುಣಮನ್ ಮಗು ಅವ್ರು ಯಾಕ? ಏನಪ್ಪ ಅಂದರೆ ಈಗ ನಮ್ಮದೇ ಈಗ ಟೆನ್ಷನ್ ಆಗಿದ್ದು ಕನಕ.
ಅದ್ಯಾಕ್ ಮಗ ಅದ್ಯಾಕ್ ಟೆನ್ಷನ್ ಒಂದಿಯೇ?
ಏನಿಲ್ಲ ಕಣೆ ಸದಕ, ಈ ಥರ ಜೋರಾಗವ್ರೆ ನಾವು ಹೆಂಗಕ್ಕ ಮದುವೆ ಮಾಡ್ಕೊಡೋದು? ಸುಮಾರಾಗಿ ಮಾಡ್ಕೊಡಕ್ಕದಕ್ಕ ಅದ್ದೂರಿಯಾಗೆ ಮಾಡ್ಕೊಡ್ಬೇಕು.
ಮಾಡಪ್ಪ ಮಾಡು, ಇನ್ಯಾರು ಮಾಡ್ಬೇಕಾಗಿತ್ತು ನೀನು? ಇರೋಳೊಬ್ಳು ಮಗಳು ಮಾಡ್ದಾನೆ. ಮಾಡು ಮಾಡು, ಅಚ್ಚುಕಟ್ಟಾಗಿ ಮಾಡು. ಏನಂತೆ?
ಅದೇ ಒಂದು ಯತ್ನೆ ಆಯ್ತು ಕನಕ ನನಗೆ. ನೀನು ಏನಾರು ಅನ್ಕೋ, ಹೆಂಗೆ ಮಾಡೋದು ಅನ್ನೋದೇ ಯತ್ನೆ ಬಂದಿದ್ದೀಗ.
ಅಯ್ಯೋ ನೀನು ಆಡ್ಬೇಕು ನೀನು, ಕೂತ್ಕೋ. ಹೇಳ್ತಿತ್ತೀವ ನಿಮ್ಮ ಜಯಣ್ಣ ಮಡ್ಗವ್ನೆ ಮಗಳು ಮದುವೆಗೆ ಅಂತಾನೆಯ ಇಪ್ಪತ್ತೈದು ಮೂವತ್ತು ಲಕ್ಷ ದುಡ್ಡ ಇನ್ಸೂರೆನ್ಸ್ ಮಾಡಿಸ್ ಮಡ್ಗವನೆ ಅಂತ.
ಅಯ್ಯೋ ಅಷ್ಟು ತಾನೇ ಸಾಕಾದಕ್ಕ.
ಸರಿ ಕಂತ ಹಾಕು, ಅವ್ರ ಆಕಾಶದಲ್ಲಿ ಮದುವೆ ಮಾಡ್ಕೊಡು ಅಂತ ನೀನು ಮಾಡ್ಕೊಡಕ್ಕಾಗದ ಮಗ? ಇದ್ದಂಗ ಒಪ್ಪು ಇದು ಮಾಡ್ಕೋಬೇಕು ಒಟ್ಟಿಗೆ. ಯಾವತ್ತಕ್ಕೂ ಮೊದಲು ಕುತ್ಕೊಂಡು ಮಾತಾಡ್ಕೊಬಿಟ್ರು ಒಳ್ಳೇದು ಕಣ್ ಪದ್ಮ ಕನಕ, ನಿಜ ಮಾತ್ರ.
ಅರ್ಧ ಗಂಟೆ ವೇಟ್ ಮಾಡಿ, ಅಡುಗೆ ರೆಡಿ ಆಗ್ತಾ ಇದೆ.
ಇಲ್ಲ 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 ಇಲ್ಲ, ಮೊದಲನೇ ಸತಿ ನಾವು ಊಟ ಮಾಡಕ್ಕಿಲ್ಲ ಸುಮ್ಕಿರಿ.
ಅಲ್ಲ ಯಾಕಂಗಂತೀರಾ ನೋಡಿ, ಆಗೋದು ಬಿಡೋದು ನೆಕ್ಸ್ಟು. ನೀವು ಸದ್ಯಕ್ಕೆ ಊಟ ಮಾಡ್ಕೊಂಡು ಹೋಗಿ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ ನೀವು. ಕುಕ್ಕಿಗೆ ಫೋನ್ ಮಾಡಿದ್ದೀನಿ, ಫೈವ್ ಮಿನಿಟ್ ಬರ್ತಾರೆ. ನೀವು ಲೇಟಾಗಿ ಬರ್ತೀರಾ ಅಂದ್ಕೊಂಡೆ, ಬೇಗನೆ ಬಂದ್ಬಿಟ್ಟಿದ್ದೀರಲ್ಲ. ಅಣ್ಣಾರೇ ಇರಲಿ, ನೆಕ್ಸ್ಟ್ ಟೈಮ್ ಬರ್ತೀವಿ ಸುಮ್ಮನಿರಿ.
ಮೊದಲನೇ ಸತಿ ಬಂದಾಗ ಊಟ ಮಾಡಂಗಿಲ್ಲ ಕತೆ, ಸುಮ್ನಿರಿ.
ಇಲ್ಲ ಇಲ್ಲ ಇಲ್ಲ, ನೀವು ಊಟ ಮಾಡ್ಕೊಂಡೇ ಹೋಗಬೇಕು. ನಮ್ಮಳ್ಳಿ ಕಡೆಯವರು ನೀವು. ನೀವು ಆಗಲಿ ಬಿಡಲಿ, ಮದುವೆ ಮದುವೆ ಆಗೋದು ಬಿಡೋದು ನೆಕ್ಸ್ಟು, ಊಟ ಅಂತೂ ಮಾಡ್ಕೊಂಡು ಹೋಗಲೇಬೇಕು ನೀವು.
ಬಿಡ್ರಾಕತ್ತಾಗ ಪಾಪ ಆ ಪಾಟಿ ಹಿಂಸೆ ಮಾಡ್ತಾರೆ, ಮಾಡ್ಕೊಂಡೆ ಹೋಗಾಯ್ತದೆ.
ಅರ್ಧ ಗಂಟೆ ವೇಟ್ ಮಾಡಿಬಿಡಿ ಪ್ಲೀಸ್.
ಹ್ಞೂ ಸರಿ ಆಯ್ತು ಅಣ್ಣ. ಸಸಂಕು ಸಸಂಕ್ ಅಂತೀನಿ ಬರ್ನಿಲ್ವಾ? ಹೋಗಿ ನೋಡ್ಕೊ ಬನ್ನಿ, ನೀವು ಒಪ್ಪಿಗೆ ಇರ್ಬೇಕಾದ್ರೆ ಹೋಯ್ತೀವಿ ನಾವು ಅಂತಂದ. ಅದಕ್ಕೆ ಅದಾಗ ಬಂದು ಅವ್ನಿಗೂ ಕೆಲಸ ಇತ್ತು, ಓಲಿ ಭಾನುವಾರ ಬೇಕಾರೆ ಕಳ್ಸಕ್ಕಾಯ್ತದೆ ನಮ್ಗೆ ಒಪ್ಪಿಗೆ ಆದ್ರೆ ಅಂತ. ಹೆಂಗಕ್ಕ ಕೆಂಪಕ್ಕ ಹೆಂಗೆ ಹೆಂಗ್ರಕ್ಕೆ? ಅಯ್ಯೋ ಇತ್ಕಿಂತ ಮಾಡಿಯಾ ಸುಮ್ಕಿರು ಮಗ. ಚೆನ್ನಾಗದೆ ಕಣ್ ಪದ್ಮ, ಸೂಪರ್ ಆಗದೆ ಮನೆ ಮಾತ್ರವೇ. ಅದು ಎಷ್ಟು ಕೋಟಿ ಖರ್ಚು ಮಾಡಿ ಕಟ್ಟಿದಾರೋ ಪದ್ಮ. ಕಣ್ಣು ಮುಚ್ಕೊಂಡು ಒಪ್ಕೋಬೋದು ಕಣ್ ಪದ್ಮ. ಹುಡುಗನು ಚೆನ್ನಾಗದೆ, ಮನೇನೂ ಚೆನ್ನಾಗದೆ, ಹಳ್ಳಿ ಕಡೆ ಇದ್ದಾರೆ ಕಡೆ ಆಸ್ತಿನೂ ಇದ್ದದಂತಾರೆ. ಇನ್ನೇನು ಒಬ್ಬ ಮಗ ಹಿಂದಿಲ್ಲ ಮುಂದಿಲ್ಲ ಇನ್ನೇನಾಗಬೇಕು?
ಹೆಂಗ್ ಮಗ, ನೀವು ಗಂಡ ಇರ್ತಿ ತೀರ್ಮಾನ ಮಾಡ್ಕೊಂಡ್ರವ ಒಟ್ಟಿಗೆ.
ನಮಗೂ ಒಪ್ಪಿಗೆ ಆಗತ್ತೆ ಕನಕ, ನಮಗಂತೂ ಒಪ್ಪಿಗೆ ಆಯಿತು. ನಿಮ್ಗೆ ಹೆಂಗಕ್ಕ?
ಓ ಸೂಪರ್ ಆಗದೆ ಕಣ್ ಮಗ, ನನಗಂತೂ ಭಾಳ ಇಷ್ಟ ಆಯ್ತು. ಹೋಗ್ ಮಗ ಹೋಗು, ಯಾರನ್ನಾರೇ ಹೋಗಿ ವಿಚಾರಿಸ್ಕೊ ಬರೋಗು ಹೋಗಿ. ಅಕ್ಕಪಕ್ಕದಲ್ಲಿ ಹುಡುಗ ಅವ್ರ ಮನೆಯವರೆಲ್ಲ ಹೆಂಗೆ ಅಂದ್ಬಿಟ್ಟು ಹೋಗಿ ಅಂತಾನೆಯ.
ಸರಿ ಸರಿ, ನೋಡ್ತೀನಿ, ಅಕ್ಕಪಕ್ಕದಲ್ಲಿ ಯಾರು ಮನೆ ಇದ್ದರೆ ವಿಚಾರಿಸ್ಕೊಬತ್ತೀನಿ ಹಂಗೆ ಏನು ಅಂದ್ಬಿಟ್ಟು.
ರತ್ನಾಕನ್ ಫೋನ್ ಮಾಡಿತಿಲ್ವ ಮಗ?
ಇಲ್ಲ ಕಣಕ್ಕೆ, ಮಾಡಿತಿಲ್ಲ.
ಅದಕ್ಕೆ ಮಾಡುವೆ ಬರೋರು.
ಅಯ್ಯೋ, ಅಲ್ಲಿ ಬೇರೆ ಫೋನ್ ಬೇರೆ ಮಾಡ್ತೀನಿ, ಕೇಳಲ್ಲ ಯಾಸದಕ್ಕೊನ. ಅಯ್ಯೋ ಸುಮ್ಮನೆ ಪದ್ಮ, ಅಯ್ಯ ನನಗಂತೂ ಅದಕ್ಕೆ ಭಾಳ ಬೇಜಾರಾಗೋಯ್ತು. ನೆನೆ ದಿವಸ ನಿಮ್ಮ ಮನೇಲಿ ಬಂದರಕ ನೀನು ಮಾತಾಡ್ಬಿಟ್ಟು ಹೋದಲ್ಲ, ಅದಾದಮೇಲೆ ಹಿಂಗೆ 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 ಆಡ್ತಾನದ ಸರಿಲ್ಲ ನಿನ್ನ ತಮ್ಮ ಹಿಂಗೆ ಹಿಂಗೆ ಅಂತ ಅಂದಿದ್ಕೆ ಅಷ್ಟಕ್ಕೆ ಮಗ ಓದಿಸ್ಕೊಂಡು ಕೂತಾಳೆ ಕಣಕ. ರಾತ್ರಿನೂ ಅಡುಗೆ ಮಾಡ್ಬಿಟ್ಟು ತಗೊಂಡು ಅಡುಗೆ ಮಾಡ್ಬಿಟ್ಟು ಕೊಸರ್ನ ಹೋಗಿ ಮನೆ ಕತ್ತಾಳಲ್ಲ, ಹಿಂಗೆ ಬುದ್ಧಿ ಕಲಿಯೋದು.
ಯಾಕೆ ಯಾಕವ ಯಾಕ ಚೆನ್ನಾಗಿದ್ರಲ್ಲ, ಯಾಕಂಗ್ ಕೊಸರ್ನೋಗ್ ಮನಿಕಂಡ್ಲು? ಅದೇ ಪದ್ಮ ಯಾಕೆ
ಹೇಳ್ರವ ಎದಕ್ಕೊನೆಯ ಬಾಯಲ್ಲಿ ಮುನ್ನಾಕ ನಮ್ದೇನು ನೆಮ್ಮದಿಗಿರಕ್ ಬಿಟ್ಟಾರಕ. ಹೆಂಗೆ ಕೇಳ್ದೆ ನೀನು? ಸುಮಾರಾಗಿ ಕೇಳಿವೆ, ಜಗಳ ಮಾಡಂಗೆ ಕೇಳ್ದೆ. ಯಾವ ಜಗಳನೂ ಇಲ್ಲ, ಎಂಥದ್ದು ಇಲ್ಲ ಕಣಕ. ನಾನೇ ಜಗಳ ಮಾಡನಿ ನೋಡ್ಲೆ, ಹಿಂಗೆ ಮಾ ಹಿಂಗೆ ಆಡ್ತಾನ ನಿನ್ನ ತಮ್ಮ ಸರಿಯಾ ಹಿಂಗೆ ಚಂದವ ಅಂತ ಕೇ ಹಂಗಂದೆ ನಾನು ಅಷ್ಟೇ. ಇನ್ನೇನು ಅಂದಿಲ್ಲ ಕಣವ, ಸುಮ್ಮನೆ ಇರೋದು ಮಾತಾಡ್ಬೇಕು, ಇಲ್ದೋದೆಲ್ಲ ಹೇಳೋದಲ್ಲ. ನಾನೇನು ಅಂದಿಲ್ಲ ನಾನು. ಅಷ್ಟಕ್ಕೆ ಇವಳು ಅಡುಗೆ ಮಾಡ್ಬಿಟ್ಟು ಊಟಕ್ಕೂ ಕರೀದಂಗೆ ಹೋಗಿ ಮನೆ ಕತ್ತಾಳಲ್ಲಕ್ಕ. ಇಷ್ಟೊಂದು ಖರ್ಚು ಮಾಡ್ಕೊಂಡು ಮಾಡ್ಕೊಂಡು ನಾವು ಯಾಕೆ ಮಾಡ್ಕೋಬೇಕಾಗಿತ್ತಕ್ಕ? ನಮ್ಮ ಹೊಟ್ಟೆನ್ ಗೊತ್ತಾದ್ರೆ ಬಿಟ್ಟನ, ನಮ್ಮ ಹೊಟ್ಟೆನ್ಗೂ ಕೊಟ್ಟಿಲ್ಲ ಕಣಕ್ಕ. ಅಡುಗೆ ಮಾಡಿ ಮಾಡ್ಬಿಟ್ಟು ಹೋಗ್ಬಿಟ್ಟು ಕೊಸರ್ನೆ ಹೋಗೋ ರೂಮಲ್ಲಿ ಮನೆ ಕತ್ತಾಳಲ್ಲ ಹಿಂಗೆಯಾ.
ಏನು ಏನಾಗದೆ ಅಂತ ಅದ್ನಾರು ಹೇಳು.
ಅಯ್ಯೋ ಅಕ್ಕ, ಅವ್ನ ತಮ್ಮ ಫೋನಲ್ಲಿ ಮಾತಾಡಿ ಮಾತಾಡಿ ಎಣ್ಣ ತಲೆಗೆಡ್ಸ್ಬಿಟ್ಟಾನೆ ಕಣಕ್ಕ ನಮ್ಮ ಎಣ್ಣ.
ಆ
ಹ್ಞೂ, ಅವ್ನ ತಲೆಗೆಡ್ಸ್ಬಿಟ್ಟು ಈಗ ಇಲ್ಲ ಅವನು ಅದೇನೋ ದುಬೈಗೆ ಹೋಗಿದಾನೋ ಅದೆಲ್ಲಿ ಹೋಗಿದಾನೋ, ದುಬೈಗೆ ಹೋಗೋಣ ದುಬೈಗೆ ಹೋಗೋಣ ಅಂತ ಅಂತಾರೆ. ಅದೆಲ್ಲ ಹಾಳು ಬಿದ್ದೋಗಿದಾನೋ ಗೊತ್ತಿಲ್ಲ. ಈಗಲೂ ಅವ್ನು ಹೋದ್ಮೇಲೂ ಏನೋ ಮಾ ಗುಟ್ಟಲೆಲ್ಲೋ ಇದು ಮಾಡ್ತಾ ಇರ್ಬೇಕು, ಗುಟ್ಟಲ್ಲಿ ಫೋನ್ ಗೀನ್ ಮಾಡನೇನೋ. ನನಗೆ ಮದುವೆ ಬಿಲ್ಕುಲ್ ಬೇಡ ಅಂತ ಕೂತಾಳೆ ಕಣಕ. ಈಗ ನಿನ್ ಕಣ್ಮಟ್ಟಿಗೆ ಅವ್ರ ಮನೇಲಿ ಏನು ಬದುಕು ಬಾಳಿದಕ್ಕ ಮಾಡೋದಾತಾಗೆ ಹೋಗ್ಲಿ ಏನಕ್ಕೆ.
ಏ ಬೇಡ ಬೇಡ ಬೇಡ, ಏನ್ ಮಾಡಕ್ ಮಾಡಿಯೇ ಬೇಡಕ ಸುಮ್ಕಿರು. ಒಂದ್ ಮನೇಲಿ ಒಂದು ಒಂದು ಸಂಬಂಧ ಆದ್ಮೇಲೆ ಮುಗೀತು, ಸುಮ್ನಿರು ಬೇಡಕತೆ.
ಹಂಗಲ್ಲ ಕಣಕ, ಒಂದಲ್ರೆ ಸಂಬಂಧನೇ ಮಾಡದ. ಈಗ ನಿನ್ ಕಣ್ಮಟ್ಟಿಗೆ ಏನಿದ್ದದಲ್ಲಿ ಬಂಡವಾಳು ಮಾಡಂಗಿದ್ದದಕ್ಕೆ ಪಕ್ಕ.
ಓ ಮಾಡು ಅಲ್ಲಿಗೆ ಬೇರೆ ಬೇಡ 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 ಬೇಡ.
ಇವಳು ಅಲ್ಲಿಗೆ ಮಾಡೋದ್ರಲ್ಲಿ ಮಾಡಿ ಇಲ್ಲ ನನ್ನ ಮದುವೆನೇ ಹಾಕಿಲ್ಲ ಅಂತ ಕುಂತಾವಳೆ. ಇವತ್ತು ಗಂಡು ಮನೆ ನೋಡಕ್ ಬರೋದು ಬರಾಗ ಮಾಕ ಮಾಡ್ಕೊಂಡು ಕುಂತಿರೋಳು ಹೆಂಗೆ ಕೂತಾವಳೆ ಗೊತ್ತಾಗ ಮನೆ ಒಳಗೆ. ನಮಗೆ ಸುಮ್ಮನೆ ರೀತಿಯಾಗಿ ಬರೋದ ಬೇಡವ ಅನ್ನಂಗೆ ಆಗೋಗಿತ್ತು. ಇನ್ನು ಅವ್ರಿಗೆ ಗೊತ್ತಾದ್ರೆ ನನ್ನ ಗಂಡಂಗೆ ಅವ್ನು ಸುಮ್ಮನೆ ಬಿಟ್ಟನ ಕತ್ತರಿಸಿ ಹಾಕ್ಬಿಡ್ತಾನೆ ಹತ್ತಿರ ಕೋಪದಲ್ಲಿ. ಮಜ್ಕಟ್ಟಾಗ ಮದುವೆ ಮಾಡ್ಬೇಕು ಅಂತ ಕನ್ಸ್ ಕಟ್ಕೊಂಡು ಕೂತಾನೆ. ಇವಳು ನೋಡೋದು ಹಿಂಗೆ ಆಡ್ತಾವಳೆ, ಏನು ಮಾಡೋದು?
ನಾನು ಹೇಳದ್ನಲ್ಲವ, ನಾನು ಬುದ್ಧಿ ಹೇಳದ್ಮೇಲ್ವೇ ಏನು ಅನ್ನಿಲ್ವಾ, ಸರಿಯಾಗಿ ನಿಲ್ವಾ?
ಆ ಅವ್ರ ಕೂಟ ಎಲ್ಲ ಹೇಳಿದ್ಯಲ್ಲ ನೀನು, ಯಾಕೆ ಹೇಳ್ದೆ ನೀನು? ಅವ್ರ ಕೂಟ ಎಲ್ಲ ಹೇಳಂಥದ್ದು ಏನಿದದು? ಹಂಗೆ ಹಿಂಗೆ ಅನ್ಕೊಂಡು ಇದು ಮಾಡ್ತಾವಳೆ ಕನಕ. ನೀನು ಬಂದ್ಮೇಲೆ ಹೊಸಿಯ ಜಗಳಕ್ಕೆ ಬಿದ್ದಿಲ್ಲ ನನ್ ಕುಟೆ, ಯಾಕೆ ನೀನು ಹಂಗಂತ ಅಂದೆ? ಅವ್ರ ಕೈಲೆಲ್ಲ ಹೋಗಿ ಹೇಳಿದ್ಯಲ್ಲ ನೀನು, ಹೇಳಿರೋದಕ್ಕೆ ನಾನು ಅವನಿಗೆ ಆಗೋದು ನಾನು. ನೀನು ಎಲ್ಲರಿಗೂ ಹೋಗಿ ಸಾರಿದ್ಯಲ್ಲ, ಅದ್ಕಾರೆ ನಾನು ಎಲ್ಲರಿಗೂ ಎಲ್ಲರಿಗೂ ಹೇಳಿರೋದ್ಕಾರೆ ನಾನು ಅವನಿಗೆ ಆಯ್ತೀನಿ ನಾನು ಅಂತ ಏನು ಕುಂತಾವಳೆ ಕನಕ. ಅಯ್ಯೋ ಸುಮ್ಮನಿರು, ಇಂಥ ಬೇವರ್ಸಗಳು ಹುಟ್ಟೋದಕ್ಕೆ ಹುಡ್ತಾರೆ ವಾಸಿ.
ಆಮೇಲೆ ಕೊಡಿ ಅದಕ್ಕೆ ಅಲ್ಲ, ಏನು ಗೊತ್ತಾಗಕ್ಕಿಲ್ವಾ? ಅಚ್ಚುಕಟ್ಟಾಗಿ ಹೂವ ಇಲ್ಲಿ ಮಾತ್ರ ಬಿಡ್ಬೇಡಕನ್ನ
ಪದ್ಮ ನೀನು ಒಳ್ಳೆ ಚೆನ್ನಾಗದೆ ಮನೆ ಬದುಕು ಬಾಳೆಲ್ಲವ. ಅವಕ್ಕೆ ಏನು ಗೊತ್ತಾದದು? ಪ್ರೀತಿ ಪ್ರೇಮ ಅನ್ಕೊಂಡು ತಲೆಗೆಡ್ಸ್ಕೊಂಡು ಜೀವನ ಹಾಳು ಮಾಡ್ಕೊತವೆ. ಸುಮ್ಮನಿರು ನೀನು, ಮಾತ ಕೇಳಬೇಡ ನೀನು. ನೀನು ಮಾಡೋದ್ ಕಲಿ ನೀನು ಸುಮ್ಮನೆ. ಏನಾರು ಮಾಡೋದಕ್ಕನಕ್ಕೆ ನಾನು ಹೇಳೋದು, ಏನಾರು ಮಾಡದ ಇವಳೇ ಒಪ್ತಿಲ್ವಲ್ಲ. ಇವ್ರು ಗೊತ್ತಾದ್ರೆ ಸುಮ್ಬಿಟ್ಟಾರ ಅಂದ್ಬಿಟ್ಟು ಇವತ್ತು ಗಂಡು ಮನೆ ನೋಡೋಕ್ಕೆ ಬಂದಿದ್ದು. ಏನು ಮಕನು ಮಾಡ್ಕೊಂಡು ತಲೆನೋವು ಬತ್ತಂಗೆ ನಿಂತಿದ್ಲು ಕೆದ್ರಕೊಂಡು ತಲೆನೋವೇ. ಅವಳು ಅದಕ್ಕೆ ಬರ್ಲಿಲ್ಲ. ನಾನು ನನ್ನ ಅಂತಿರಲ್ಲ, ನಾನೇನು ಮಾಡಾನೆ? ನಾನು ಹೇಳ್ಕೊಟ್ಟಿದ್ದಾನೆ ಪೂರ ಮಾತಾಡು ಅಂತ ಕರ್ಸಿ ಅವನುವೆ ಬರಲಿ, ಇವಳುವೆ. ಇವಳಿಗೆ ಹೇಳ್ಕೊಟ್ಟಿದ್ದನೋ ಇಲ್ಲ ಅವನಿಗೆ ಹೇಳ್ಕೊಟ್ಟಿದ್ದಾನೋ ಕೇಳಿ ಹಂಗೆ ಹಿಂಗೆ ಅನ್ಕೊಂಡು ಒಸಿ ಎಲ್ಲ ಕನ್ನ ರತ್ನ ಪದ್ಮ. ಅದಕ್ಕೆ ಸುಮ್ಮನೆ ಮಾತಾಡಿ ಏನು ಪ್ರಯೋಜನ? ಮಾತಾಡ ನಮ್ಮ ಮಟನ್ ಗೊತ್ತಾಯ್ತದೆ. ನಮ್ಮ ಮಟನ್ ಗೊತ್ತಾದ್ರೆ ಮೊದಲೇ ತಲೆ ಕೆಡ್ಸ್ಕೊಂಡ ನಾನು ಸುಮ್ಮನೆ ತಗ ವಿಷಯ ಹೇಳೋದೇ ಬೇಡ ಅನ್ಕೊಂಡು ನಾನು ಸುಮ್ಮನೆ ಬಂದೆ. ಅವ್ರು ಅವ್ನಿಗೂ ಮಾಡಕ್ಕೆ ಹೋಗ್ಲಿಲ್ಲ ಪೂರ ನಾನು. ಯಾವಳೆಯ ಹೋಗ್ಬಿಟ್ಟು ಅಡುಗೆ ಮಾಡಿಬಿಟ್ಟು ತಗೊಂಡು ತಾನು ಉಂಡ್ಬಿಟ್ಟು ಗಂಡಂಗೆ ಇಕ್ಬಿಟ್ಟು ಹೋಗಿ ರೂಮಿಗೆ ಸೇರ್ಕೊಂಡ್ರೆ ಇನ್ನೇನು ಮಾಡ್ಬೇಕಕ್ಕ? ಹಿಂಗೆ ಹಿಂಗೆ ಕೆಂಪಕ್ಕ ಏನೋ ಒಳ್ಳೆ ಮಕ್ಕಳು ಅನ್ಕೊಂತಾನೆ ನಮ್ಮ ಮನೆ ಮದುವೆ ಮಾಡ್ಕೊಂಡಿದ್ದು ನಾವು. ಇವಳು ಈ ಥರ ಬುದ್ಧಿ ಕಲ್ತ್ರೆ ಹೆಂಗೆ ಮಾಡೋದು?
ತಪ್ಪು. ಏನೋ ನೀನು ಬೇಜಾರಾಕಿಲ್ವಾ? ಕೇಳೋದು ಕೇಳಿದೀಯೇ. ಅವಳು ಊಟ ಯಾಕೆ ಇಕ್ಲಿಲ್ಲ ಅವಳು? ಬನ್ನಿ ಕೈ ಕಾಲು ತೊಳ್ಕೊಳ್ಳಿ ಊಟ ಮಾಡಿ ಅಂದ್ಬಿಟ್ಟು ಊಟ ಇಕ್ಬೇಕಾಯ್ತು ಅವಳು. ಉಣ್ಣಕ್ಕೆ ಇಕ್ಬಿಟ್ಟು ಉಂಡ್ಬಿಟ್ಟು ಹೋಗಿ ಮನೆ ಕಳೋಳು. ಅದಕ್ಕಂಗೆ
ನನ್ನೊಳಗೆ ಜೀವ ತೆಗಿತೀರಿಲ್ಲ ನೀವು, ನಾನೇನು ಮಾಡಾನೆ? ನಾನು ಹೇಳ್ಕೊಟ್ಟಿದ್ದಾನ ಬಿಟ್ಟಿದ್ದಾನ? ಹೇಳ್ಸಿ ಒಬ್ಬರ ಕರೆ ಹೇಳ್ಸಿ, ನೀವು ಹೆಂಗೆ ಶಿಕ್ಷೆ ಕೊಡ್ತೀರ ನನ್ನ ಬೋಸಕ್ಕೆ ರೆಡಿ ನಾನು. ಹಂಗೆ ಹಿಂಗೆ ಅನ್ಕೊಂಡು ಮಾತಾಡೋದಲ್ಲ ಮುಳ್ಳು ಹೇಳಂಗೆ ಇಟ್ಕೊಂಡು ಇವತ್ತು ನನ್ನ ಮಗಳು ತಲೆಗೆಡ್ಸೋರಲ್ಲ ಎಲ್ಲ ಸೇರ್ಕೊಂಡು ಏನು ಮಾಡಬೇಕು ಅಂತವ ಏನು ಮಾಡಬೇಕು ಅಂತವಕ ಇವಳು ಸಪೋರ್ಟ್ ಇಲ್ದೇ ನಾನು ನಡ್ದಿಲ್ಲ ಕನಕದು.
ನಾನು ಹೇಳ್ತೀನಿ ಕೇಳು, ತಲೆಗೆಡ್ಸ್ಕೊಬೇಡ. ಅಚ್ಚುಕಟ್ಟಾಗ ಅದೇ ಇಲ್ಲಿ ಮದುವೆ ಮಾಡು. ಬೇಡಪ್ಪ, ರತ್ನಾಕರ್ ಮನೆಗೆ ಮಾತ್ರ ಬೇಡ. ರತ್ನಾಕನೇ ಆಗ್ಬಿಟ್ಟು ಅವಳು ಗಂಡ ಅಂತ ಹೊಡೆದಾಡಿ ಹೊಡೆದಾಡಿ ಸಾಕಾಗದೆ. ಮನೆಗೆ ಸೇರುತ್ತಾ ಇದ್ರೆ ನೆಮ್ಮದಿಲ್ಲ ಪಾಪ ಅವಳಿಗೆ. ಗೊತ್ತು ಗೊತ್ತಿದ್ವೆ ಅಳ್ಳತಳಕದವ. ಬೇಡ ಬೇಡ ಬೇಡ.
ಅದಕ್ಕೆ ಕಣ್ ಕೆಂಪಕ್ಕ ಅದೇನಾದಾಗಲಿ ಮಾಡೋದು ಇಲ್ಲಿಗೆ ಅಂದ್ಬಿಟ್ಟು ನಾನು ತೀರ್ಮಾನ ಮಾಡ್ಕೊಂಡಿನಿ.
ಆ ಸರಿ ಬಿಡು, ಬಿಡು, ಏನು ಮಾತಾಡಬೇಡ ಇಲ್ಲಿ. ಅದೇ ಬೇಡ ಬೇಡ, ಇಲ್ಲಿ ಮಾತಾಡ ಮಾತ್ಕೊಳ್ಳಲ್ಲ ಅವು. ಬೇರೆ ಹೋಗಕ್ಕೈತೆ, ಮನೆಯಲ್ಲಿ ಕುತ್ಕೊಂಡು ಮಾತಾಡಕೈತೆ. ಸುಮ್ಕಿರು, ಹೇಳ್ತಿ ಸುಮ್ಕಿರು.
ಅಯ್ಯೋ ಹೇಳಿದ್ರು ಸುಮ್ಮನೆ ಅದಳಕ, ಹೇಳುದು ಸುಮ್ಮನೆ ಅದಳ. ಆಲಯ ಎಲ್ಲರಿಗೂ ಸಾಕ ಬಂದಿದ್ಯಲ್ಲ ನೀನೇ, ಮಾನ ಮರುದಿ ಕಳಿತಿದೀರ ನನ್ನ ಹಂಗೆ ಹಿಂಗೆ ಅನ್ಕೊಂಡು ಜಗಳ ಪಿಳ್ತಾ ಕೂತಾಳೆ. ಏನು ಕೇಳೋದು ಬೇಡಬ್ಬ, ಬನ್ನಿ ಮನೆಗೆ ಊರಿಗೆ ಹೋಗದೆ.
ಅಯ್ಯೋ ಇಲ್ಲಕ್ಕ ಹೋಗವ.
ನೋಡ್ರಿ ಅದಕ್ಕೆ ನಡೀರಿ, ಇವತ್ತು ಒಂದು ದಿವಸ ಇದ್ಬಿಟ್ಟು ಕಮಲಾಕ್ರು ಬಂದದಲ್ಲ ಇಬ್ರು ಇದ್ಬಿಟ್ಟು ಹೋಗ್ಯೋರಂತೆ. ಅಲ್ಲೇನು ಮಾಡ್ತಿದ್ರಿ?
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.